ಯೆಹೋವನೇ, ನನ್ನ ಗೌರವವನ್ನು ಹೆಚ್ಚಿಸಿ ನನಗೆ ಅಭಿಮುಖನಾಗಿ ಸಂತೈಸು. ಸೋಮವಾರ 30ನೇ ಜೂನ್ 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆಶಾಯನ ಪ್ರವಾದನ ಗ್ರಂಥ 38ನೇ ಅಧ್ಯಾಯದ 5ನೇ ವಚನ. ನೀನು ಹೋಗಿ ನನ್ನ ಪ್ರಜೆಗಳ ಪ್ರಭುವಾಗಿರುವ ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ 15 ವರ್ಷಗಳನ್ನು ಕೊಡಿಸುತ್ತೇನೆ ಎಂಬುದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವಂಥವನು, ನಮ್ಮ ಕಣ್ಣೀರನ್ನು ನೋಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ದೇವರು ನಮ್ಮ ಕಣ್ಣೀರನ್ನು ನೋಡುವಂಥವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಹಿಜ್ಕೀಯನು ದೇವರ ಚಿತ್ತದಂತೆ ದೇವರನ್ನು ಗೌರವಿಸಿ ಆಳ್ವಿಕೆಯನ್ನು ಮಾಡುತ್ತಿದ್ದನು. ಆದರೆ ಹಿಜ್ಕೀಯನು ಅನಾರೋಗ್ಯಕ್ಕೆ ಒಳಗಾದಾಗ ದೇವರು ಯೆಶಾಯನ ಮೂಲಕವಾಗಿ ಹಿಜ್ಕೀಯನಿಗೆ ತಾನು ಮಾಡಬೇಕಾದಂಥ ಕೆಲಸವನ್ನು ಬೇಗನೆ ಮಾಡಬೇಕೆಂಬುದಾಗಿ ಹೇಳಿ ತಾನು ಸಾಯುತ್ತಾನೆ ಎಂಬುದಾಗಿ ತಿಳಿಯಪಡಿಸಿದನು. ಇದನ್ನು ಕೇಳಿದಂಥ ಹಿಜ್ಕೀಯನು ಬಹು ಸಂಕಟದಿಂದ ಗೋಡೆಗೆ ತಿರುಗಿ ಪ್ರಾರ್ಥನೆ ಮಾಡಿ ಕಣ್ಣೀರನ್ನು ಸುರಿಸಿದನು. ಬಹಳಷ್ಟು ಪ್ರಾರ್ಥನೆ ಮಾಡಿದನು, ಅತ್ತನು ಗೋಳಾಡಿದನು. ಇದನ್ನು ನೋಡಿದಂಥ ದೇವರು ಯೆಶಾಯನ ಮೂಲಕವಾಗಿ ಹಿಜ್ಕೀಯನಿಗೆ ತಿಳಿಸುವ ಮಾತೇನೆಂದರೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರನ್ನು ನೋಡಿದ್ದೇನೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ನಾವುಗಳು ಕೂಡ ಹಲವಾರು ಕಷ್ಟಕರವಾದಂಥ ಸ್ಥಿತಿಗತಿಗಳನ್ನು ಹಾದು ಹೋಗುತ್ತಿದ್ದೇವೆ. ಅನೇಕ ಸಂದರ್ಭದಲ್ಲಿ ಸಹಿಸಲಾರದಂಥ ನೋವು, ದುಃಖ ನಮಗೊಳಗಾಗುತ್ತದೆ. ನಾವು ಅನ್ಯ ಜನರ ಮುಂದೆ ಅಥವಾ ನಮ್ಮವರೇ ಆದಂಥ ಜನರ ಮುಂದೆ ನಾವು ಕಣ್ಣೀರಿಡುವಾಗ ಅನೇಕರು ನಮ್ಮ ಕಣ್ಣೀರಿಗೆ ಬೆಲೆ ಕೊಟ್ಟಿಲ್ಲ, ನಮ್ಮನ್ನು ಗೌರವಿಸಿಲ್ಲ ಅಥವಾ ನಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ಇಲ್ಲಿ ದೇವರು ಅದ್ಭುತವಾಗಿ ಹೇಳುವಂಥ ವಿಚಾರ ಏನಂದ್ರೆ, ದೇವರು ಹಿಜ್ಕೀಯನ ಪ್ರಾರ್ಥನೆ ಕೇಳುವುದು ಮಾತ್ರ ಅಲ್ಲ, ಕಣ್ಣೀರನ್ನು ನೋಡಿದ್ದಾನೆ ಎಂಬುದಾಗಿ. ಅಂದ್ರೆ ತನ್ನ ದುಃಖವನ್ನು ಅರ್ಥ ಮಾಡಿಕೊಂಡಿದ್ದಾನೆ ಎಂಬುದಾಗಿ. ಕರ್ತನಲ್ಲಿ ಪ್ರಿಯರೇ, ನಾವು ನೋವಿನಲ್ಲಿರುವಾಗ, ನಾವು ಕಣ್ಣೀರು ಹಾಕುವಾಗ ಸಂತೈಸುವಂಥವರ ಅಗತ್ಯ ಎಲ್ಲರಿಗೂ ಇದೆ. ಆದರೆ ಸಂತೈಸುವವರೇ ಇಲ್ಲ, ನಮ್ಮ ಕಣ್ಣೀರನ್ನು ಅರ್ಥ ಮಾಡಿಕೊಳ್ಳುವಂಥವರಿಲ್ಲ.
ಆದರೆ ದೇವರು ನಮ್ಮ ಕಣ್ಣೀರನ್ನು ನೋಡುವಂಥವನು. ಅದಕ್ಕೆ ತಕ್ಕ ಹಾಗೆ ದೇವರು ಹೇಳಿದಂಥ ಮಾತು, ನಿನಗೆ 15 ವರ್ಷಗಳನ್ನು ಕೊಡ್ತೇನೆ ಅಂದ್ರೆ ನಮ್ಮ ಪ್ರಾರ್ಥನೆಯನ್ನು ಕೇಳುವಂಥವನು, ಕಣ್ಣೀರನ್ನು ನೋಡುವಂಥವನು, ಕಣ್ಣೀರನ್ನು ಒರೆಸುವಂಥವನು, ಪ್ರಾರ್ಥನೆಗೆ ಸದೋತ್ತರ ಕೊಡುವಂಥವನು ನಮ್ಮ ದೇವರು. ಕರ್ತನಲ್ಲಿ ಪ್ರಿಯರೇ, ಬಹಳ ದುಃಖದಲ್ಲಿರುವಾಗ ಸಂತೈಸುವ ದೇವರು, ನೋವಿನಲ್ಲಿದ್ದಾಗ ಕಣ್ಣೀರನ್ನು ಒರೆಸುವ ದೇವರು ನಮಗಿದ್ದಾನೆ. ಅದೇ ದೇವರು ನಮ್ಮ ಕಣ್ಣೀರನ್ನು ಕೂಡ ನೋಡುತ್ತಾ ಒರೆಸುವಂತವನಾಗಿದ್ದಾನೆ. ನಂಬೋಣ, ನಿರೀಕ್ಷಿಸೋಣ. ಕರ್ತನೇ, ದಯಮಯ ಸ್ವಾಮಿ, ನಮ್ಮನ್ನು ಕೈ ಹಿಡಿದು ನಡೆಸಿದ್ದಿ. ಕಣ್ಣೀರನ್ನು ನೋಡುವಂಥ ದೇವರೇ, ಒರೆಸಿ ನಡೆಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೆನ್.